ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ನಂದು ಶುರುವಾಗಿದ್ದು ಒಂದು ವರ್ಷದ ಈಚೆ ಆಚೆ, ಹೋದ ವರ್ಷ ಜನವರಿ ಸಮಯದಲ್ಲೇನೆ ನನಗೊಬ್ರು ಸಲಹೆ ಕೊಟ್ರು, lalitha sahasranama ಕಲಿಬೇಕು ನೀನು ಅಂತಂತ ಹೇಳಿ. ನಾನು ಹೆಂಗ್ ಕಲಿಯೋದು ನನ್ಗೆ ಗೊತ್ತಿಲ್ಲ, ನಮ್ಮ ಮನೇಲಿ ಯಾರಿಗೂ ಗೊತ್ತಿಲ್ಲ. ಆಮೇಲೆ ಹೆಂಗೆ ಇಲ್ಲಿ ಕ್ಲಾಸು ಆತರ ಏನು ಗೊತ್ತಿಲ್ಲ ನಮ್ಗೆ. ನಮ್ಗೆ ಗೊತ್ತಿರೋರು ಯಾರಾದ್ರೂ ಮಾಡ್ತಾ ಇದಾರಾ ಹೇಗೆ ಏನು. ಆಮೇಲೆ ಸುಮ್ನೆ ಒಂದ್ಸಲಿ ಯೂಟ್ಯೂಬ್ ಮೇಲೆ ಸರ್ಚ್ ಮಾಡ್ದೆ ನಾನು, ಸಹಸ್ರನಾಮ ಕ್ಲಾಸ್ ಅಂತ. ಒಂದೆರಡು ವಿಡಿಯೋ ಬಂತು. ಆ ವಿಡಿಯೋನಲ್ಲಿ ಇಲ್ಲ ನೀವೇ ಕಲಿಬೋದು, ಏನು ತೊಂದ್ರೆ ಇಲ್ಲ ಅಂತ ಹೇಳಿದ್ರು. ನನ್ಗೆ ಯಾಕೋ ಅವ್ರು ಹೇಳಿದ ಧಾಟಿನಲ್ಲಿ ಇದ್ರಲ್ಲಿ ಸಮಾಧಾನನೇ ಆಗ್ಲಿಲ್ಲ. ಯಾಕೋ ಇಲ್ಲ ಹಂಗ ಇಲ್ಲ ಅನ್ಸುತ್ತೆ ಅಂತ ಅನ್ಸಿ ಸುಮ್ನಾಗ್ಬಿಟ್ಟಿದ್ದೆ. ಆಮೇಲೆ ಒಂದ್ಸಲಿ ನೀವು ರೋಟರಿ ಕ್ಲಬ್ ಅಲ್ಲಿ ಒಂದು ವಿಡಿಯೋ ಕೊಟ್ಟಿದ್ರಿ, ಒಂದು ವಿಡಿಯೋ ರೆಕಾರ್ಡ್ ಆಗಿತ್ತು ರೋಟರಿ ಕ್ಲಬ್ಗೆ ನೀವು ಮಾತಾಡಿದ್ದು, 1 ಅವರ್ದು ಡಿಸ್ಕಷನ್ ಇತ್ತು. ಅದನ್ನ ನಾನು ಪೂರ್ತಿ ಕೇಳಿಸ್ಕೊಂಡೆ. ಅದು ಒಂದ್ ಅರ್ಧದಷ್ಟೊತ್ತಿಗೆ ನನ್ಗೆ ಒಂದ್ ಮಟ್ಟಕ್ಕೆ ಅರ್ಥ ಆಗ್ಬಿಟ್ಟಿತ್ತು, ಇಲ್ಲ ಗುರು ಮಾತ್ರ ಕಲ್ಯಾಣ ಅಂತ. ಆದ್ರೂನು ಸ್ವಲ್ಪ ಹಿಂಗ್ ಸಾಧ್ಯನಾ ಅಂತ ಪ್ರಶ್ನೆ ಇತ್ತು. ನಿಜವಾಗ್ಲೂ ಹಿಂಗ್ ಸಾಧ್ಯನಾ ಅಂತ ಪ್ರಶ್ನೆ ಇದ್ದೇ ಇತ್ತು. ಕ್ಲಾಸ್ ಹೆಂಗೋ ಮಾಡಿ ಕೊನೆಗೆ ಅದು ಆಯ್ತು. ನನ್ಗೆ ಆಶ್ಚರ್ಯಕರ ಘಟನೆ ಅಂದ್ರೆ ಶುರುನಲ್ಲೇ ಆಗೋಯ್ತು. ಅವರು ನಾಗಶ್ರೀ ಅವರು, ನೀವು ಒಂದ್ ಕ್ಲಾಸ್ ಇಂಟ್ರೊಡಕ್ಷನ್ ಕ್ಲಾಸ್ ತಗೊಳ್ಳಿ ಅಂತ ಅಂದ್ರು. ಅಲ್ಲ, ಇಂಟ್ರೊಡಕ್ಷನ್ ಅಲ್ಲ, ಸುಮ್ನೆ ಬೇರೆ ಒಂದ್ ಕ್ಲಾಸ್ ನಡೀತಾ ಇದೆ, ಗುರುವಾರ ನಡೆಯುತ್ತೆ, ನೀವು ತಗೊಳ್ಳಿ, ಏನಾಗುತ್ತೆ ನೋಡಿ, ನಿಮ್ಗೆ ಹೆಂಗ ಅನ್ಸುತ್ತೆ ಅನುಭವ ಕೇಳಿದ್ರು. ನಾನ್ ಸೇರ್ದೆ. ಆ ಸೇರಕ್ಕಿಂತ ಮುಂಚೆ ನನ್ಗೆ ಮಾತಾಡಕ್ ಇಷ್ಟ ಇರ್ಲಿಲ್ಲ, ಪ್ರಶ್ನೆಗಳು ಕೇಳಕ್ ಇಷ್ಟ ಇರ್ಲಿಲ್ಲ. ಆದ್ರೆ ಒಂದು ಪ್ರಶ್ನೆ ನನ್ ಮನ್ಸಲ್ಲಿ ಇಟ್ಕೊಂಡು ಕೂತಿದ್ದೆ. ಅದು ಆ ಪ್ರಶ್ನೆಗೆ ಉತ್ತರ ಸಿಕ್ಕೇ ಬಿಡ್ತು ನನ್. ಆದ್ರೆ ನಂಗೂ ಸ್ವಲ್ಪ ಆಶ್ಚರ್ಯ ಆಯ್ತು, ಓ ಸ್ವಲ್ಪ ಲಕ್ಕಲ್ಲೇನೋ ಲೂಕಲ್ಲೇನೋ ಹೇಳಿರ್ಬೋದಲ್ವಾ ಗುರುಮ ಅಂತ ಅಂತ ಅನಿಸ್ತು. ಆದ್ರೆ ಹಂಗೆ ಒಂದೆರಡು ನಮ್ ಜೀವನಕ್ಕೆ ಅಂದ್ರೆ ನನ್ಗ ಆಗ್ತಾ ಇದ್ದಿದ್ದ ಸ್ವಲ್ಪ ಸ್ವಲ್ಪ ಸಮಸ್ಯೆಗಳಿಗೆ ಅದೇ ಕ್ಲಾಸಲ್ಲಿ ಉತ್ತರ ಬಂದಿದ್ರಿಂದ ಸ್ವಲ್ಪ ನಂಬಿಕೆ ಬಂತು. 100% ಆಗಿರ್ಲಿಲ್ಲ, ಆ ದಿನ ಮೊದಲನೇ ಕ್ಲಾಸ್ ಆಗಿತ್ತು. ಆಮೇಲೆ ಮಾತಲ್ಲೂ ನನ್ಗೆ ಇದೇ ಇರ್ಲಿಲ್ಲ. ಒಂದ್ ಮಟ್ಟಕ್ಕೆ ಈಗ ಸ್ಪಷ್ಟತೆ, ಒಂದ್ ಮಟ್ಟಕ್ಕೆ ಅಲ್ಲ ಬಹಳನೇ ಸ್ಪಷ್ಟತೆ ಬಂದಿದೆ. ಮಾತಾಡಕ್ಕೂನು ನಾನು ಮುಂಚೆ ಸ್ವಲ್ಪ ಗಂಟ್ಲು ಕಟ್ತಾ ಇತ್ತು ಎಲ್ಲರ ಮುಂದೆ ಮಾತಾಡೋದಕ್ಕೆ ಇದಕ್ಕೆ. ಆಮೇಲೆ ಇನ್ನೊಂದೇನಿತ್ತು ಅಂದ್ರೆ, ಓ ಗಂಡಸ್ರು ಯಾರು ಸೇರ್ತಾ ಇಲ್ವಲ್ಲ, ನಾನು ಒಬ್ನೇನಾ ಅಂತ ಅನ್ನಿಸ್ತಾ ಇತ್ತು. ಅದಕ್ಕೂ ಅದು ಆಮೇಲೆ ಅಂದ್ರೆ ಶುರುನಲ್ಲಿ ಒಂದ್ 2-3 ಕ್ಲಾಸ್ ಇತ್ತು, ಆಮೇಲೆ ಅದು ನಿಂತೋಯ್ತು. ಮತ್ತೆ ಹಲ್ವಾ ಅಂದ್ರೆ ಕಲಿಬೇಕಾದ್ರೆ ಕಲಿತಾ ಇದ್ದೆ, ಏನೋ ಕಲಿತಾ ಇದ್ದೆ ಇಷ್ಟಪಟ್ಟು. ಆದ್ರೆ ಆಚೆ ಜನಕ್ಕೆ ಹೇಳಕ್ಕೆ, ಮನೇಲಿ ಹೇಳಕ್ಕೆ ಸ್ವಲ್ಪ ಮುಜುಗರ ಆಗ್ತಿತ್ತು. ಅದು ಕ್ಲಾಸಲ್ಲೂ ಒಂದ್ ಎರಡ್ ಮೂರ್, ಒಂದು ಅಟ್ಲೀಸ್ಟ್ ಒಂದ್ 4 ಸತಿ ಬಂದಿತ್ತು ಅನ್ಸುತ್ತೆ. ನಾನಲ್ದಲೆ ಇನ್ನ ಬೇರೆಯವ್ರಿಗೂ ಸ್ವಲ್ಪ ಹಂಗ ಆಗ್ತಾ ಇತ್ತೇನೋ, ಹಂಗಾಗಿ ಅದು ಬಂದಿತ್ತು. ನೀವು ಹೇಳಿದ್ರಿ ಕೂಡ, ಇದು ಕ್ಲಾಸಲ್ಲಿ ಬಂದಿದೆ ಅಂದ್ರೆ ನಿಮ್ಗೆ ಆಗ್ತಾ ಇದೆ ಹೌದಾ ಇಲ್ವಾ ಅಂತೆಲ್ಲ ಕೇಳಿದ್ರಿ. ಸ್ವಲ್ಪ ಒಬ್ರೊಬ್ರು ಹ್ಞೂ ಅಂದ್ವಿ, ಒಬ್ರೊಬ್ರು ಸುಮ್ನೆ ಇದ್ರು. ಹಿಂಗೆ. ಆಮೇಲೆ ಅದೇ ಸ್ಪಷ್ಟತೆ ಮಾತಲ್ಲಿ ಬಹಳಷ್ಟು ಬಂದಿದೆ. ಅದಲ್ದಲೆ ನಾನು ಕೌನ್ಸಿಲಿಂಗ್ ಬಂದಿದ್ದೆ, ಹೀಲಿಂಗ್ ಬಂದಿದ್ದೆ. ಆ ಹೀಲಿಂಗ್ ಅಂತೂ ಎಷ್ಟೋ ಎಷ್ಟೋ ಪ್ರಯತ್ನ ಮಾಡಿ ಏನೇನೋ ಸರ್ಕಸ್ ಮಾಡಿ ಆಗದೆ ಇರೋ ಒಂದು ಅಥವಾ ಎರಡು ಸಿಟ್ಟಿಂಗ್ ಅಲ್ಲಂತೂ ಆಗೇ ಹೋಯ್ತು ನನ್ಗೆ. ಅನಾಹತ ಚಕ್ರದ್ದು, ಮಣಿಪುರಕ ಚಕ್ರದ್ದು, ಅದೆಲ್ಲ ಬಹಳ ಚೆನ್ನಾಗಾಯ್ತು. ಅದಾಗಕ್ಕೆ ಆಲ್ಮೋಸ್ಟ್ ಈಗ ಅದೇ 12 ತಿಂಗಳು ಒಂದ್ ವರ್ಷ ತನಕ ಆಗೋಯ್ತು. ನನ್ನಲ್ಲಿ ಬಹಳಷ್ಟು ಬದಲಾವಣೆಗಳಾಗಿದೆ. ಹಾಗೆ ನನ್ನಲ್ಲಿ ಆ ಧನ್ಯತಾ ಭಾವ ಮತ್ತೆ ಕೃತಜ್ಞತಾ ಭಾವ ಇದ್ದೇ ಇದೆ. ದಿನನಿತ್ಯ ನಾನು ಪಠನೆ ಮಾಡ್ತಾ ಇದ್ದೀನಿ. ಇನ್ನು ಏನೇನು ಮಾಡ್ಬೋದು ಅಂತ ಯೋಚನೆ ಬಂದಾಗೆಲ್ಲ ಬಂದೇ ಬರ್ತೀನಿ antarmana ಕ್ಕೆ. ಅದಲ್ದಲೆ ನಾನಿನ್ ಹೇಗೆ ಇನ್ನೊಂದಿಷ್ಟು ಜನಕ್ಕೆ ಇದನ್ನ ತಲುಪಿಸ್ಬೋದು ಅನ್ನೋ ಯೋಚನೆನೂ ಮಾಡ್ತಾ ಇದ್ದೀನಿ. ವಾಲಂಟಿಯರ್ ತರ ಏನೋ ಮಾಡ್ಬೋದಾ ಅಂತ. ಖಂಡಿತ ನಾನ್ ಸಮಯ ಆದಂಗೆಲ್ಲ ನಾನು ಖಂಡಿತ ಮಾಡ್ತೀನಿ. ನಮ್ಮ ಮನೇಲಿ ಅಂದ್ರೆ ನಾವು ಬಹಳ ಬಹಳ ಜಗಳಾಡ್ತಾ ಇದ್ವಿ ಸಣ್ಣದ್ರಿಂದ ಹಿಡಿದು ದೊಡ್ಡ ವಿಷಯಗಳ ವಿಚಾರಗಳ ಬಗ್ಗೆ. ಅದೆಲ್ಲ ಬಹಳ ಕಡಿಮೆ ಆಗಿದೆ. ನಾವೆಲ್ಲ ಬಹಳ ಹೊಂದ್ಕೊಂಡು 7 ಜನ ಇದೀವಿ. ಎಲ್ಲಾರು ಹೊಂದ್ಕೊಂಡು ಚೆನ್ನಾಗಿ ಒಬ್ರನ್ನೊಬ್ರು ಪ್ರೀತಿ ವಿಶ್ವಾಸದಿಂದ ಮಾತಾಡಿಸ್ತಾ ಇದೀವಿ.